ಬರೋದಿಲ್ಲ ನೋಡಿ. ನೀನೇ ಹೇಳ್ದೆ ಈಗ ಆ ಹುಡುಗನ ಮದುವೆ ಪೂರ ಕೇಳಮ್ಮ, ನೀನು ಮೈಂಡ್ ಸೆಟ್ ಆ ಹುಡುಗನಿಗೆ.
ಇನ್ನೊಂದು ಹತ್ತು ವರ್ಷ ನಡೆಯುತ್ತೆ, ಇನ್ನೊಂದು ಹತ್ತು ವರ್ಷ ನಡೆಯುತ್ತೆ.
ಈಗ ಏಳು ವರ್ಷದಲ್ವಾ?
ಅವಾಗ ಏನ್ ಮಾಡ್ತೀಯ?
ಏಳು ವರ್ಷಕ್ಕೆ ನೀವು ಇಪ್ಪತ್ತು ಇಪ್ಪತ್ತೊಂದು ವರ್ಷ ಉಳಿಸಲ್ವಾ?
ರಾಷ್ಟ್ರೀಯ ಲೋಕ ಅದಾಲತ್ಗೆ ನ್ಯಾಯಮೂರ್ತಿ ನೇರಳೆ ವೀರಭದ್ರಯ್ಯ ಭವಾನಿ ಚಾಲನೆ. ಕಳೆದ ಬಾರಿಗಿಂತ ಈ ಬಾರಿ ಹೆಚ್ಚು ಪ್ರಕರಣಗಳ ಇತ್ಯರ್ಥ ಸಾಧ್ಯತೆ: ನ್ಯಾಯವಾದಿ ಶಿಲ್ಪಾ. ಜಿಲ್ಲೆಯ ವಿವಿಧ ಹಂತದ ನ್ಯಾಯಾಲಯಗಳಲ್ಲಿ ಬಾಕಿ ಇದ್ದು ರಾಜಿ ಆಗಬಲ್ಲ ಹಾಗೂ ವ್ಯಾಜ್ಯ ಪೂರ್ವ ಪ್ರಕರಣಗಳನ್ನು ಕಕ್ಷಿದಾರರ ಸಮ್ಮುಖದಲ್ಲಿಂದು ಲೋಕ ಅದಾಲತ್ನಲ್ಲಿ ಇತ್ಯರ್ಥಪಡಿಸಲಾಯಿತು ಅಂತ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷ ಹಾಗೂ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ನೇರಳೆ ವೀರಭದ್ರಯ್ಯ ಭವಾನಿಯವರು ತಿಳಿಸಿದರು. ಜಿಲ್ಲಾ ನ್ಯಾಯಾಲಯದ ಸಭಾಂಗಣದಲ್ಲಿಂದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಆಯೋಜಿಸಿದ್ದ ರಾಷ್ಟ್ರೀಯ ಲೋಕ ಅದಾಲತ್ಗೆ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ನೇರಳೆ ವೀರಭದ್ರಯ್ಯ ಭವಾನಿ ಅವರು ಚಾಲನೆ ನೀಡಿದರು. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಮೂಲಕ ನಿರಂತರವಾಗಿ ರಾಜ್ಯ ಪಂಚಾಯಿತಿ ಮೂಲಕ ವ್ಯಾಜ್ಯಪೂರ್ವ ಮತ್ತು ನ್ಯಾಯಾಲಯಗಳಲ್ಲಿ ಬಾಕಿ ಇರುವ ರಾಜಿ ಆಗಬಲ್ಲ ಪ್ರಕರಣಗಳನ್ನು ಇತ್ಯರ್ಥಪಡಿಸುತ್ತಾ ಬರಲಾಗುತ್ತಿದೆ. ಇಂದಿನ ಅದಾಲತ್ನಲ್ಲಿ ಜಿಲ್ಲಾ ನ್ಯಾಯಾಲಯವೂ ಸೇರಿದಂತೆ ಜಿಲ್ಲೆಯ ತಾಲೂಕು ಹಂತದ ನ್ಯಾಯಾಲಯಗಳಲ್ಲಿ ರಾಜಿ ಆಗಬಲ್ಲ ಅಪರಾಧಿಕ ಪ್ರಕರಣಗಳು, ಬ್ಯಾಂಕ್ ವಸೂಲಾತಿ ಪ್ರಕರಣಗಳು, ಉದ್ಯೋಗದಲ್ಲಿ ಪುನರ್ಸ್ಥಾಪಿಸಲ್ಪಡುವ ಪ್ರಕರಣಗಳು, ಕೈಗಾರಿಕಾ ಕಾರ್ಮಿಕರ ವೇತನಕ್ಕೆ ಸಂಬಂಧಿಸಿದ ಕ್ಲೇಮುಗಳು, ಜಿಲ್ಲಾ ಗ್ರಾಹಕರ ಪರಿಹಾರ ಆಯೋಗದಲ್ಲಿನ ಪ್ರಕರಣಗಳು, ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗದ ಪ್ರಕರಣಗಳು, ವಿಚ್ಛೇದನವನ್ನು ಹೊರತುಪಡಿಸಿ ವೈವಾಹಿಕ ಕುಟುಂಬ ನ್ಯಾಯಾಲಯದ ಪ್ರಕರಣಗಳನ್ನು ಕಕ್ಷಿದಾರರು ಹಾಗೂ ವಕೀಲರ ಸಹಕಾರದೊಂದಿಗೆ ಇತ್ಯರ್ಥಪಡಿಸುವ ಪ್ರಕ್ರಿಯೆ ನಡೆಯಿತು.
ಯಾಕಂತಂದ್ರೆ ಇವತ್ತಿನ ದಿನ ಇತ್ಯರ್ಥ ಆಯಿತು ಅಂದ್ರೆ ಡೆಫಿನೆಟ್ ಆಗಿ litigants will gonna get the fruits of the decree ಅಂತ ಹೇಳಿ. ಸೊ ಪ್ಲೀಸ್ ಕೋಆಪರೇಟ್. ಎಲ್ಲ ಲಿಟಿಗೆಂಟ್ಸ್ ಇಷ್ಟೇ ಹೇಳೋದು, ಇಲ್ಲಿ ಬಂದು ಲೋಕ ಇವತ್ತಿನ ದಿನ ಲೋಕ ಅದಾಲತ್ತಲ್ಲಿ ಇವತ್ತು ಸಾಯಂಕಾಲದೊಳಗೂ ಕೂಡ ನೀವು ಸೆಟಲ್ ಮಾಡ್ಕೋಬಹುದು ಅಂತವ್ರನ್ನ ಸೆಟಲ್ ಮಾಡಿಕೊಂಡು ಇವತ್ತೇ ಮ್ಯಾಟ್ರನ್ನ ಕ್ಲೋಸ್ ಮಾಡಿ ಮಾಡಿ ಅಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ.
ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಶಿಲ್ಪಾ ಮಾತನಾಡಿ, ಕಳೆದ ಬಾರಿ ಲೋಕ ಅದಾಲತ್ಗಿಂತ ಹೆಚ್ಚು ಪ್ರಕರಣಗಳು ಈ ಬಾರಿ ಇತ್ಯರ್ಥವಾಗುವ ಸಾಧ್ಯತೆ ಇದೆ. ನಾವು ಕುಟುಂಬ ವ್ಯಾಜ್ಯಗಳು, ಗಂಡ ಹೆಂಡತಿ ವಿಚ್ಛೇದನ ಪ್ರಕರಣಗಳು, ಚೆಕ್ ಬೌನ್ಸ್ ಪ್ರಕರಣಗಳು, ಕಂಪನಿ ಫಿನಾನ್ಸ್ ಕಚೇರಿಯ ವಿವಾದಗಳ ಬಗ್ಗೆ ಬೇಗ ಬಗೆಹರಿಸಲು ಸಾಧ್ಯವಾಗಿರೋದ್ರಿಂದ ಈ ಪ್ರಕರಣಗಳತ್ತ ಹೆಚ್ಚು ಗಮನ ಹರಿಸಲಾಗಿದೆ. ಇಂದಿನ ಇತ್ಯರ್ಥ ಪ್ರಕರಣದಲ್ಲಿ ಮೂರು ವಿಚ್ಛೇದನ ಪ್ರಕರಣಗಳನ್ನು ಒಂದುಗೂಡಿಸಿ ಮರು ಮದುವೆ ಮಾಡಲಾಗಿದೆ. ಹತ್ತನ್ನೆರಡು ವರ್ಷಗಳ ಹಿಂದಿನ ಎರಡು ಪ್ರಕರಣಗಳನ್ನು ಇಂದಿನ ಲೋಕ ಅದಾಲತ್ನಲ್ಲಿ ಇತ್ಯರ್ಥಪಡಿಸಲಾಗಿದೆ. ಜಿಲ್ಲೆಯ ಎಲ್ಲ ತಾಲೂಕುಗಳ ವಿವರ ಬರಲು ಸಂಜೆಯಾಗಬಹುದು, ಬಂದ ಕೂಡಲೇ ಎಲ್ಲ ವಿವರ ನೀಡಲಾಗುವುದು ಅಂದರು.
ಈ ದಿನ ನಾವು ಲೋಕ ಅದಾಲತ್ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದು ಮೂರನೇ ಲೋಕ ಅದಾಲತ್. ಈ ಲೋಕ ಅದಾಲತ್ಗೆ ನಾವು ಬಹಳ ಸಿದ್ಧತೆಯನ್ನು ಮಾಡ್ಕೊಂಡಿದ್ವಿ. ಆ ಪ್ರಕಾರವಾಗಿ ಈ ದಿನ ಹೆಚ್ಚಿನ ರೀತಿ ಕಳೆದ ಬಾರಿ ಲೋಕ ಅದಾಲತ್ಗಿಂತನೂ ಕೂಡ ಹೆಚ್ಚು ಡಿಸ್ಪೋಸಲ್ ಮಾಡ್ತೀವಿ ಅನ್ನೋ ಒಂದು ಭರವಸೆ ಇದೆ. ಈಗ ಪ್ರೆಸೆಂಟ್ ನಾವು ಎರಡು ಗಂಟೆ ಅಷ್ಟರಲ್ಲಿ ನಾವು ಟೋಟಲ್ ಎಲ್ಲ ತಾಲೂಕುಗಳು ಹಾಗೆ ಜಿಲ್ಲೆಗಳದ ಟೋಟಲ್ಲು ಟೇಕನ್ ಅಪ್ ಹಾಗೂ ಡಿಸ್ಪೋಸಲ್ದ ಲಿಸ್ಟ್ ನೋಡಬೇಕು ಅಂತಂದರೆ, ಟೋಟಲ್ ಟೇಕನ್ ಅಪ್ಪು ಹತ್ತು ಸಾವಿರದ ಐನೂರ ಐವತ್ತೆರಡು ಕೇಸನ್ನು ನಾವು ಟೇಕನ್ ಅಪ್ ತೊಗೊಂಡಿದ್ವಿ. ಅದರಲ್ಲಿ ಐದು ಸಾವಿರದ ನಾನ್ನೂರ ಇಪ್ಪತ್ತೈದು ಕೇಸು ಇದುವರೆಗೆ ಎರಡು ಗಂಟೆ ಆ, ಸಮಯದವರೆಗೆ ಐದು ಸಾವಿರದ ನಾನ್ನೂರ ಇಪ್ಪತ್ತೈದು ಕೇಸ್ಗಳು ಡಿಸ್ಪೋಸಲ್ ಆಗಿದೆ. ಇದರಲ್ಲಿ ವಿಶೇಷವಾಗಿ ಫ್ಯಾಮಿಲಿ ಕೋರ್ಟಲ್ಲಿ ಒಟ್ಟು ಮೂರು ಕೇಸು ರಿಯೂನಿಯನ್ ಆಗಿದೆ. ರಿಯೂನಿಯನ್ ಮೂರು ಜೋಡಿಗಳನ್ನ ಒಂದು ಮಾಡಿ ಕಳಿಸಿದ್ದಾರೆ. ಈ ಲೋಕ ಅದಾಲತ್ತಿನ ಪ್ರಿಪ್ರೇಷನ್ ಹೇಗಿತ್ತು ಅಂತ ಹೇಳಬೇಕಂತಂದರೆ, ನಮ್ಮ ಗೌರವಾನ್ವಿತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಈ ಲೋಕ ಅದಾಲತ್ನಲ್ಲಿ ಗುಡಿಬಂಡೆ ಮತ್ತು ಬಾಗೇಪಲ್ಲಿ ತಾಲೂಕುಗಳಿಗೆ ವಿಸಿಟ್ ಕೊಟ್ಟು ಅಲ್ಲಿ ಪ್ರಕರಣ ಹೆಚ್ಚು ಹೆಚ್ಚು ಪ್ರಕರಣಗಳನ್ನು ಡಿಸ್ಪೋಸಲ್ ಮಾಡುವಂತೆ ಎಲ್ಲ ವಕೀಲರು ಮತ್ತು ಕಕ್ಷಿದಾರರಿಗೆ ಈ ಬಾರಿ ಕೇಳ್ಕೊಂಡಿದ್ರು. ಆ ಪ್ರಕಾರ ಈ ಸಲ ರಿಸಲ್ಟ್ ನೋಡಬೇಕಂದ್ರೆ ಇಲ್ಲಿಯವರೆಗೆ ಚಿಂತಾಮಣಿ ಕೋರ್ಟವರು ನಂಬರ್ ಒನ್ ಸ್ಥಾನದಲ್ಲಿದ್ದಾರೆ. ಭಾಳ ಒಳ್ಳೆ ಡಿಸ್ಪೋಸಲ್ ಕೊಟ್ಟಿದ್ದಾರೆ ಅಲ್ಲಿ. ನೆಕ್ಸ್ಟ್ ಬಂತು ಅಂದರೆ ಗೌರಿಬಿದನೂರವರು ಒಳ್ಳೆ ಡಿಸ್ಪೋಸಲ್ ಕೊಟ್ಟಿದ್ದಾರೆ. ಇನ್ನು ಮೂರು ತಾಲೂಕದ ರಿಸಲ್ಟ್ ಏನು ಸ್ವಲ್ಪ ಪೆಂಡಿಂಗ್ ಇದೆ. ಈಗ ಪ್ರೆಸೆಂಟ್ ಸಿಚುವೇಷನಲ್ಲಿ ಚಿಂತಾಮಣಿ ಕೋರ್ಟವರು ಭಾಳ ಒಳ್ಳೆ ಪರ್ಫಾರ್ಮೆನ್ಸ್ ನೀಡಿದ್ದಾರೆ.
ಈ ವೇಳೆ ಜಿಲ್ಲಾ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ಅಭಿಲಾಷ್, ವಕೀಲರು, ಕಕ್ಷಿದಾರರು ಉಪಸ್ಥಿತರಿದ್ದರು.